ನಮಸ್ಕಾರ ಎಲ್ರಿಗೂ, ನಾನು ಹಂಸ. ಮೀಶೋದಿಂದ ಕಲೆಕ್ಷನ್ ಇದೆ, ಶೋ ಮಾಡ್ತೀನಿ ನೋಡಿ. ಇದು ಟಾಪು ಪ್ಯೂರ್ ಕಾಟನ್ನು, ತುಂಬ ಚೆನ್ನಾಗಿದೆ. ನೆಕ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಕ್ಲಾತಲ್ಲೇ ಬಂದಿದೆ ಇದು, ಇದು ಸಪ್ರೇಟ್ ವರ್ಕಲ್ಲ. ಸ್ಲೀವಿಗೂ ಬಂದಿದೆ. ಮತ್ತು ಇಲ್ಲಿ ಸೈಡ್ ಓಪನ್ ಇರುತ್ತೆ ನೋಡಿ, ಅಲ್ಲೂ ಬಂದಿದೆ, ಕೆಳಗಡೆನೂ ಬಂದಿದೆ. ತುಂಬ ಚೆನ್ನಾಗಿದೆ, ಪ್ಯೂರ್ ಕಾಟನ್. ಯಾರಿಗಾದ್ರೂ ಬೇಕಿದ್ದರೆ ಪರ್ಚೇಸ್ ಮಾಡಿ ನೋಡಿ. ತುಂಬ ಚೆನ್ನಾಗಿದೆ, ಕಲರ್ ಎಷ್ಟು ಚೆನ್ನಾಗಿದೆ. ಇದ್ರ ತುಂಬ ಚಿಕ್ಕ ಚಿಕ್ಕ ಮೋಟಿವ್ಸ್ ಇದೆ. ಯಾರಿಗಾದ್ರೂ ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ನನಗೆ ತುಂಬ ಕಡಿಮೆಗೆ ಸಿಕ್ಕಿದೆ ನೋಡಿ, 217 ರೂಪಾಯಿ ಇದೆ ನೋಡಿ. ಯಾರಿಗಾದ್ರೂ ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಬಂದು ಪ್ಯಾಂಟ್ಗಳು. ಇದು ಕಾಂಬೋ ಪ್ಯಾಕು, ಒಂದು ವೈಟು ಒಂದು ರೆಡ್ಡು. ತುಂಬ ಚೆನ್ನಾಗಿದೆ ಪ್ಯಾಂಟ್ಗಳಂತೂ. ಒಂಥರ ಲೆಗ್ಗಿಂಗ್ಸ್ ಟೈಪ್ ಬರುತ್ತೆ, ಬಟ್ ಲೆಗ್ಗಿಂಗ್ಸ್ ಅಲ್ಲ ಇದು. ತುಂಬ ಲುಕ್ ಇದೆ, ತುಂಬ ಚೆನ್ನಾಗಿದೆ. ಕ್ಲಾತು ಅಂತೂ ಹೇಳಂಗೆ ಇಲ್ಲ, ತುಂಬ ಚೆನ್ನಾಗಿದೆ. ಅದರ ಮೇಲೆ MRP ಬಂದು 499 ಇದೆ, ಬಟ್ ಅಷ್ಟಿಲ್ಲ, ಕಡಿಮೆ ಇದೆ ನೋಡಿ. ಕೆಳಗಡೆ ಒಂದು ಇಂಚೇನೋ ಓಪನ್ ಇದೆ ಎರಡು ಸ್ಲೀವಲ್ಲೂ, ಲೆಗ್ ಸ್ಲೀವಲ್ಲಿ. ಸೊಂಟದ ಹತ್ರ ಎಲಾಸ್ಟಿಕ್ಕು ತುಂಬ ಗ್ರಿಪ್ಪಾಗಿದೆ, ತುಂಬ ಚೆನ್ನಾಗಿದೆ. ಆಮೇಲೆ ಎರಡಕ್ಕೂ ಎರಡು ಸೈಡ್ ಪಾಕೆಟ್ ಬಂದಿದೆ. ಆ ಪಾಕೆಟು ತುಂಬ ದೊಡ್ಡದಾಗಿದೆ. ಮೊಬೈಲೆಲ್ಲ ಇಟ್ಕೋಬೋದು, ದುಡ್ಡು ಮೊಬೈಲು ಎಲ್ಲ ಇಟ್ಕೋಬೋದು. ತುಂಬ ಚೆನ್ನಾಗಿದೆ ಪಾಕೆಟ್ಗಳೆಲ್ಲ ನೋಡಿ. ಓಪನ್ ಇದೆ, ಒಂದು ಇಂಚಷ್ಟು ಓಪನ್ ಇದೆ ಎರಡು ಸೈಡಲ್ಲಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಎರಡು ಕಡೆ ಪಾಕೆಟ್ಸ್ ಬರುತ್ತೆ. ಯಾರಿಗಾದ್ರೂ ಲಿಂಕ್ ಬೇಕಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡ್ತೀನಿ. ಅದ್ರ ಮೇಲೆ MRP ಬಂದು 499 ಇದೆ, ಬಟ್ 499 ಅಲ್ಲ, ಕಡಿಮೆ ಇದೆ ನೋಡಿ. ಯಾರಿಗಾದ್ರೂ ಬೇಕಿದ್ದರೆ ತೊಗೊಳ್ಳಿ, ತುಂಬ ಚೆನ್ನಾಗಿದೆ ಮಾತ್ರ. ಇದ್ರ ಪ್ರೈಸ್ ಬಂದು 346 ಇದೆ. ನೆಕ್ಸ್ಟ್ ಬಂದು ಪ್ಲಾಜೋ ಪ್ಯಾಂಟ್. ಇದಂತೂ ತುಂಬ ಚೆನ್ನಾಗಿದೆ ಮಾತ್ರ. ಇದನ್ನು ವೇರ್ ಮಾಡಿದ್ರೆ ತುಂಬ ಕಂಫರ್ಟಬಲ್ ಆಗಿರುತ್ತೆ ಮಾತ್ರ. ಇದು ಈ ಸ್ಪನ್ ಮೆಟೀರಿಯಲ್ ಅಂತಾರಲ್ಲ ಅದು. ಇದ್ರ ಸುತ್ತ ಸೊಂಟದ ಬೆಲ್ಟ್ ಇದೆ ನೋಡಿ, ಎಲಾಸ್ಟಿಕ್ಕು. ಎಷ್ಟು ಅಗಲಕ್ಕೆ ತುಂಬ ಚೆನ್ನಾಗಿದೆ ಮಾತ್ರ, ತುಂಬ ಗ್ರಿಪ್ ಇದೆ. ಮೆಟೀರಿಯಲ್ಲು ತುಂಬ ಚೆನ್ನಾಗಿದೆ, ತುಂಬ ಬಾಳಿಕೆ ಬರುತ್ತೆ. ಇದು ವೇರ್ ಮಾಡಿದ್ರೆ ಒಂಥರ ಲಂಗದ ಥರ ಫೀಲ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಿದ್ದರೆ ನೋಡಿ, ಪರ್ಚೇಸ್ ಮಾಡಿ. ಲಿಂಕ್ ಬೇಕಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡ್ತೇನೆ. ತುಂಬ ಚೆನ್ನಾಗಿದೆ ಮಾತ್ರ. ಅದು ಗ್ರೀನ್ ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ರೆಡ್ ಯೂಸ್ ಮಾಡಿಲ್ಲ, ಗ್ರೀನ್ ಯೂಸ್ ಮಾಡಿದ್ದೀನಿ. ಪ್ರೈಸು 347 ರುಪೀಸ್ ಇದೆ. ನೆಕ್ಸ್ಟ್ ಬಂದು ಇದು top, lengthy top and umbrella top. ಇದು ಆಲ್ರೆಡಿ ನಾನು ಯೂಸ್ ಮಾಡಿ ವಾಶ್ ಮಾಡಿರೋ ಟಾಪು. ನೆಕ್ ನೋಡಿ, ಹೈ ನೆಕ್ ಇದೆ. ಸ್ಲೀವ್ ಹತ್ರ ಏನೋ ಲೇಸ್ ಡಿಸೈನ್ ಮಾಡಿದ್ದಾರೆ. ಇದು ಹಾಕ್ಕೊಂಡ್ರೆ ನನಗೆ ತುಂಬ ಕಂಫರ್ಟಬಲ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಯಾರಿಗಾದ್ರೂ ಬೇಕಿದ್ದರೆ ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿದೆ ಮಾತ್ರ. ಇದನ್ನು ನಾನು ಮಿಂತ್ರಾದಲ್ಲಿ ಚೆಕ್ ಮಾಡಿದೆ, 1200 ರೂಪಾಯಿ ಇತ್ತು ಪ್ರೈಸು. ಮೀಶೋದಲ್ಲಿ ಅದೇ ಕೊಡ್ತಾರಪ್ಪ, ಕಡಿಮೆ ಕೊಡ್ತಾರೆ. ತುಂಬ ಚೆನ್ನಾಗಿದೆ. Pure cotton. ಯಾರಿಗಾದ್ರೂ ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ತೇನೆ. 240 ರುಪೀಸ್ ಇದೆ ನೋಡಿ MRP. Thank you.